ಗಂಗಾ, ಏನ್ ಮಾಡತ್ತೀಯ? ಅಬ್ಬಬ್ಬಬ್ಬಬ್ಬಬ್ಬ. ಅಯ್ಯೋ ಅತ್ತೆ, ಏನಾಯ್ತ್ರಿ? ಏನಿಲ್ಲವ, ಭಾಳ ಚಂದ ಕಾಣತಿದ್ದೆ, ಅದಕ್ಕೆ ಸುಮ್ಮನೆ ತಮಾಷೆಗೆ ಹಂಗಂದ್ನಿ. ಮಲ್ಲಿಗೆ ಹೂವು ಒಬ್ಳ ಮುಡ್ಕೊಂಡ್ಬಿಟ್ಟೆ, ಮತ್ತು ನನಗೆ ನೀವು ಮುಡ್ಕೋತಿದ್ರಿ? ಅಯ್ಯೋ ಗೊತ್ತಾಗಿಲ್ರಿ ನನ್ಗೆ. ತಗೊಳ್ರಿ, ಇದ್ರಾಗ ಇರಿ ಕೊಡ್ತೀನಿ. ಏ ಇರ್ಲಿ ಬೇಡವ, ನಾನು ಸುಮ್ಮನೆ ತಮಾಷೆಗೆ ಅನ್ನಿ. ನಾನು ಯಾವಾಗ ಮುಡ್ಕೋಬೇಕು? ಇನ್ನೂ ಎಷ್ಟೊಂದು ಕಂಡಾಪಟ್ಟಿ ಹೂವು ಇದ್ವು, ಬಿಡ್ಸ್ಕೊಂಡು ಬರ್ತಿದ್ನಿ ನಾನು ಮುಡ್ಕೊಳ್ಳೋದಿದ್ರೆ. ಮತ್ತು ಅಷ್ಟ ಭಾಳ ಆಕೇತಂತ ಒಂದು ಸ್ವಲ್ಪ ಬಿಡ್ಸ್ಕೊಂಡು ಬಂದವ. ಬಿಸಿಲು ಭಾಳ ಐತೆ. ಏನು ಅಡುಗೆ ಮಾಡತ್ತಿ? ಸಾರು, ಬೇಳೆ ಸಾರು ಮಾಡಂತ ಹೇಳಿದ್ನಿ, ಸಾರು ಆಗೈತಾ? ಹ್ಞೂ, ಸಾರು ಆಗೈತ್ರಿ ಅತ್ತೆ, ಅನ್ನ ಒಂದಾದ್ರೆ ಆತ್ರಿ. ನೆಂಚ್ಕೊಳಕ್ ಏನು ಮಾಡ್ಬೇಕ್ರಿ? ಬಟಾಟೆ ಫ್ರೈ ಮಾಡ್ಲಿ ರೀ? ಬಟಾಟೆ ಫ್ರೈ ಈಗ ಬ್ಯಾಡ ಬರವ, ಈ ಸೆಕ್ಯಾಗ ಕುಂತ ಅದೆಲ್ಲ ಎಲ್ಲಿದ್ ಹಚ್ಕೋತಿ? ನೆಂಚ್ಕೊಳಕ್ ಹಪ್ಪಳ, ಸಂಡಿಗೆ, ಉಪ್ಪಿನಕಾಯಿ ಎಲ್ಲ ಇದಾವ. ಅನ್ನ ಒಂದಾದ್ರೆ ತಟ್ಟೆ ಮುಚ್ಚಿಟ್ಟು ಹೊರಗೆ ಬಾಯಿಲ್, ಜಲ್ದಿ ಹೇಳ್ತೀನಿ. ಯಾಕ್ರಿ ಅತ್ತೆ ಜಲ್ದಿ ಬಾ ಅನ್ನತ್ತೀರಿ, ಏನಾಯ್ತ್ರಿ? ಏ ಅಂತದೇನ್ ಆಗಿಲ್ಲವ, ನೀ ಯಾಕೆ ಇಷ್ಟು ಗಾಬರಿ ಆಗತ್ತೆ? ರಾಜು ಹೇಳತ್ತಿದ್ದ ಪಿಕ್ನಿಕ್ ಹೋಗೋಣಮ್ಮ, ಎಲ್ಲಿಗೆ ಹೋಗೋದು ಏನು ಡಿಸೈಡ್ ಮಾಡ್ರಿ ಇಬ್ರು ಅತ್ತೆ ಸೊಸೆ ಅಂದ. ಅದಕ್ಕೆ ಇರಪ್ಪ ಗಂಗಾ ಕೇಳಿ ಬರ್ತೀನಂತ ಬನ್ನಿ ನೋಡು. ಕಸ ಗುಡಿಸಿ ಜಲ್ದಿ ಬಾಯಿಲ್ ಹೊರಗೆ. ಅಷ್ಟೇ ರೀ, ನಾನು ಏನಾಯ್ತೇನೋ ಅನ್ಕೊಂಡು ಒಂದು ಕ್ಷಣ ಗಾಬರಿ ಆಗ್ಬಿಟ್ಟೆ ರೀ. ಆಯ್ತು ತಗೊಳ್ರಿ, ತಟ್ಟೆ ಮುಚ್ಚಿಟ್ಟು ಕಸ ಗುಡಿಸ್ ಬರ್ತೀನಿ ನಡ್ರಿ. ಹ್ಞೂ ಹ್ಞೂ ಆಯ್ತು ಬಾ. ನಮಸ್ಕಾರ ಎಲ್ಲರಿಗೂ, ಎಲ್ಲರೂ ಹೇಗಿದ್ರಿ? ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಳತೀನಿ. ನಾವು ಆರಾಮಿದೆ ನೋಡ್ರಿ ಫ್ರೆಂಡ್ಸ್. ಇವತ್ತಿನ ವಿಡಿಯೋದಲ್ಲಿ ನಾವು ಎಲ್ಲಿಗೆ ಪಿಕ್ನಿಕ್ ಹೋಗ್ತೀವಿ ಅನ್ನೋದು ಚರ್ಚೆ ಆಗಿರ್ತೈತ್ರಿ. ಮತ್ತು ಗಿರ್ಜಕ್ಕಂದ ಒಂದು ಸ್ವಲ್ಪ ಕಾಮಿಡಿ ಇರ್ತೈತ್ರಿ. ಇವತ್ತು ನಮ್ಮ ಗಂಗಾ ಹೆಂಗೆ ಕನ್ಸತ್ತಾಳ್ರಿ? ಭಾಳ ಚಂದ ಕನ್ಸತ್ತಾಳಲ್ರಿ. ನಂದು ದೃಷ್ಟಿ ಬೀಳ್ತೈತ್ರಿ, ಅಷ್ಟು ಚಂದ ಕನ್ಸತ್ತಾಳ. ಡೈಲಿ ನಾವು ಅದಕ್ಕೆ ಹೂವು, ಸ್ಟಿಕ್ಕರು, ತಾಳಿ ಎಲ್ಲ ಹಾಕ್ಬೋದ್ರಿ. ಆದ್ರೆ ಕ್ಯಾರೆಕ್ಟರ್ನ ಆ ಕಡೆ ಈ ಕಡೆ ಓಡಾಡ್ಸೋದು ಆಗಲ್ರಿ. ಅದಕ್ಕೆ ನಾವು ಇದು PNG add ಮಾಡಲ್ಲ. ಅದ್ರಾಗ ಆಪ್ಷನ್ ಇದ್ದಿದ್ರೆ ಚಲೋ ಇರ್ತೈತ್ರಿ. ಈಗ ಬೇರೆಯವ್ರಿಗೆ ಬಳೆ ಹಾಕೋದೆಲ್ಲ ಹಿಂಗೆ ಬರ್ತೈತಲ್ರಿ, ಆ ಥರ ಆಪ್ಷನ್ ಇಲ್ರಿ ಇದಕ್ಕೆ. ನಾವು ಮೇಲಿಂದ ಆ್ಯಡ್ ಮಾಡಿದ್ರೆ ಅಷ್ಟೇ. ಈ ಲುಕ್ ಚೆನ್ನಾಗಿ ಕಾಣ್ತಾಳೆ ನೋಡ್ರಿ ನಮ್ಮ ಗಂಗಾ. ಹೆಂಗೆ ಕಾಣ್ಸತ್ತಾಳ್ರಿ ಕಾಮೆಂಟ್ ಮಾಡ್ರಿ ಆಯ್ತಾ. ಮತ್ತು ಯಾರೆಲ್ಲ ನಮ್ಮ ಚಾನಲ್ನ ನೋಡತ್ತೀರಿ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಯಾಕಂತಂದ್ರೆ ಭಾಳ ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡತ್ತೀರಿ. ಹಂಗೆ ಮಾಡಬೇಡ್ರಿ. ಒಂದು ವಿಡಿಯೋ ಮಾಡೋದಕ್ಕೆ ಭಾಳ ಕಷ್ಟ ಐತ್ರಿ. ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಕುತ್ಕೊಂಡು ನಾವು ಎಡಿಟಿಂಗ್ ಮಾಡ್ತಾ ಇರ್ತೇವ್ರಿ. ಅಪ್ಲೋಡ್ ಆದ್ಮೇಲೆನೂ ಅದಕ್ಕೆ ಥಂಬ್ನೇಲು, ಟೈಟಲು ಇವೆಲ್ಲ ಹಾಕಿ ಆದಮೇಲೆ ಮತ್ತು ನಾನು ಶಾರ್ಟ್ ಒಂದು ವಿಡಿಯೋ ಮಾಡ್ತೀನಿ ರೀ, ಹಾಕ್ತೀನಿ. ಅವೆಲ್ಲ ಸ್ವಲ್ಪ ಕಷ್ಟ ಇದಾವೆ ರೀ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ ಅಂತ ಹೇಳ್ತೀನಿ. ಯಾಕಂತಂದ್ರೆ ಇತ್ತೀಚೆಗೆ ನನ್ನ ಚಾನಲ್ ಭಾಳ ಡೌನ್ ಆಗಿಬಿಟ್ಟೈತ್ರಿ ಅಪ್ಪ, ಅದಕ್ಕೆ ಬೇಜಾರಾಗೈತಿ. ಆದರೂ ನಾನು ಪ್ರಯತ್ನ ಪಡ್ತಾ ಇದ್ದೀನಿ ರೀ. ನನ್ನ ಮೊದಲು ಹೆಂಗೆ ನಂಗೆ ವ್ಯೂಸ್ ಬರತ್ತಿತ್ತಲ್ರಿ, ಅದೇ ಥರ ವ್ಯೂಸ್ ಬರ್ಬೇಕಂತ ನಾನು ಪ್ರಯತ್ನ ಪಡ್ತೀನಿ ರೀ. ಆದಷ್ಟು ಬೇಗ ಆ ಥರ ವ್ಯೂಸ್ ಮತ್ತೆ ತಗೋತೀನಿ ರೀ ನಾನು. ಯಾಕಂತಂದ್ರೆ ನಂಗೆ ಕಡಿಮೆ ವ್ಯೂಸ್ ಬರತ್ತಾವಂತ ನಾನೇನು ಬೇಜಾರಾಗಿ ಬಿಟ್ಟೆ ಬಿಡೋಣಪ್ಪ ಏನಂತ ಅನ್ನಲ್ಲ. ಯಾಕಂತಂದ್ರೆ ಎಲ್ಲ ಟೈಮ್ನಲ್ಲೂ ಒಂದೇ ಥರ ಇರಲ್ರಿ. ಅದಕ್ಕೆ ನಮ್ಮ ಪ್ರಯತ್ನ ನಾವು ಬಿಡಬಾರ್ದು. ಆಯ್ತು ರೀ ಫ್ರೆಂಡ್ಸ್, ಬರ್ರಿ ವಿಡಿಯೋನ ಮುಂದುವರ್ಸೋಣ. ಶಿವ ಶಿವ ಶಿವ, ಏನು ಸೆಕೆ ಆಗತ್ತೈತವ ಅಡುಗೆ ಮನ್ಯಾಗ. ಗಂಗಾ, ಜಲ್ದಿ ಕಸ ಗುಡಿಸಿ ಹೊರಗೆ ಬನ್ನಿ, ಸೆಕೆಯಾಗಿ ಇರಾಕಾಗತ್ತಿಲ್ಲವ, ಹೋಗ್ತೀನಿ ನಾನು. ಹ್ಞೂ ಆಯ್ತು ರೀ ಅತ್ತೆ, ಬರ್ತೀನಿ ನಡ್ರಿ ನೀವು.
ಹೇಳಪ್ಪ, ಈಗ ನಿನ್ನ ಹೆಂಡತಿ ಬಂದು ಮುಂದೆ ಕುಂತಾಳ ನೋಡ್, ಅದೆಲ್ಲೆಲ್ಲ ಹೋಗೋಣ ಅನ್ನತ್ತಿದ್ದೆ. ನಾನಂತೂ ಎಲ್ಲೆಲ್ಲ ಅಡ್ಡಾಡಿಲ್ಲಪ್ಪಯ್ಯ, ಅವೆಲ್ಲ ಏನು ಗೊತ್ತಾಗಲ್ಲ ನನಗೆ. ಆವಾಗಲೇ ಹೇಳತ್ತಿದ್ದೆ ಅಲ್ಲ, ಮಹಲ ಏನದು?
<laughs> ಮಹಲ್ ಅಲ್ಲಮ್ಮ, ತಾಜ್ ಮಹಲ್ ಅದು.
ಹ್ಞೂ ಹ್ಞೂ ತಾಜಾ ಮಹಲ್ ಏನು ಗೊತ್ತಾಗಿಲ್ಲಪ್ಪ, ಯಾವಾಗಲೇ ಹೇಳ್ದೆ ನೀನು, ಅಷ್ಟು ನೆನಪಿಗೆ ಬರಲಿಲ್ಲ ನನಗೆ, ಅದಕ್ಕೆ ಮಹಲನ್ನೇ ಹೇಳಿ. ಎಲ್ಲೆಲ್ಲಿಗೆ ಹೋಗೋದು ಏನಂತ ಡಿಸೈಡ್ ಮಾಡ್ರಿ, ಹೋಗೋಣಂತ. <laughs> ಅತ್ತೆ, ಅದು ತಾಜಾ ಮಹಲ್ ಅಲ್ರಿ, ತಾಜ್ ಮಹಲ್ ಅಂತಾರ್ರಿ ಅದಕ್ಕೆ. ಹ್ಞೂ ಹ್ಞೂ ಹೌದೇನು? ಯಾವುದೋ ಒಂದು ಬಿಡವ ಆ ಕಡೆಗೆ ಮಹಲ, ತಾಜಾ ಮಹಲ ಎರಡು ಒಂದೇ ಆಕೈತೆ. ರಾಜು, ಆ ಮಹಲ್ ಅಂದೆ ಅಲ್ಲಪ್ಪಯ್ಯ, ಅಲ್ಲಿದ್ದು ಏನು ವಿಶೇಷತೆ ಐತೆ? ಹೋದ್ರೂ ಏನು ನೋಡ್ಕೊಂಡು ಬರೋದು ನಾವು?
ಅಲ್ಲಿದ್ ವಿಶೇಷತೆ ಹೇಳ್ಬೇಕಂತಂದ್ರ ಅಮ್ಮ, ಅದು ಒಂದು ಪ್ರೀತಿಯ ಸ್ಮಾರಕ ಐತೆ. ಮೊಘಲ್ ಚಕ್ರವರ್ತಿ ಶಹಜಾನ್ ರಾಜ ತನ್ನ ಮಡದಿ ಅಂದ್ರ ಪ್ರೀತಿಯ ಹೆಂಡತಿ ಕಟ್ಸಿರೋ ಸಮಾಧಿ ಅದು. ಅದನ್ನ ನೋಡೋದಕ್ಕ ಲಕ್ಷಾಂತರ ಜನ ಬಂದ್ ಬಂದ್ ನೋಡ್ಕೊಂಡು ಹೋಗ್ತಾರಮ್ಮ, ಫೋಟೋ ತೆಗೆಸ್ಕೊಂಡು ಹೋಗ್ತಾರ. ನಾನು ಗಂಗಾ ಹೊಸ್ದಾಗ ಮದ್ವೆ ಆದಾಗ ಅಲ್ಲೇ ಹೋಗಿದ್ವಮ್ಮ, ಸೂಪರ್ ಐತ್ ಪ್ಲೇಸ್ ಅಂತರು. ಅದಕ್ಕೆ ಫ್ಯಾಮಿಲಿಗೆಲ್ಲ ಕರ್ಕೊಂಡು ಅಲ್ಲಿ ಟ್ರಿಪ್ ಹೋಗಿ ಬರೋಣ, ಅಲ್ಲಿ ಯಾವ್ಯಾವ ಪ್ಲೇಸ್ ಇದಾವ ಸುತ್ತಮುತ್ತ ಎಲ್ಲ ಹೋಗಿ ಬರೋಣ ಅಂತ ಪ್ಲ್ಯಾನ್ ಮಾಡಿದ್ದೀನಿ. ನೋಡ್ರಿ, ಹೋಗೋಣಂತಂದ್ರ ಹೋಗೋಣ. ನೀವೇನು ಹೇಳ್ತೀರಿ, ನಿಮ್ಮ ಮೇಲೆ ಡಿಪೆಂಡ್ ಇವಾಗ.
ಏನು ಸಮಾಧಿ ನೋಡಕ್ ಹೋಗೋದು? ಅಯ್ಯಪ್ಪ ಬೇಡಪ್ಪಯ್ಯ, ಈಗಾದ್ರ ಅದ್ಯಾವ್ದೋ ಮಹಲ್ ತಾಜಾ ಏನೇನೋ ಅನ್ನತ್ತಿದ್ರಿ, ಈಗ ನೋಡಿದ್ರೆ ಸಮಾಧಿ ಅನ್ನತ್ತೀರಿ. ಬೇಡಪ್ಪಯ್ಯ, ಇಲ್ಲ ಬೇಕಾದಷ್ಟು ಸಮಾಧಿಗಳಿದಾವ್, ನೋಡಿದ್ರ ಆಗ್ತೈತೆ. ಹುಡುಗರು ಕರ್ಕೊಂಡು ಹೋಗೋದು ಗಾಳಿ ಗೀಳಿ ಸೋಕ್ತೈತೆ, ಬೇಡ. ಅಲ್ಲಿಗದು ಏನು ಹೋಗೋದು ಬೇಡ. ಇಲ್ಲ ಇಲ್ಲಾದ್ರ ಹತ್ರಕ್ಕೆ ಹೋಗಿ ಬರೋಣ. ಇಷ್ಟು ದೂರ್ಲಿಂದ ಪ್ರಯಾಣ ಮಾಡ್ಕೊಂಡು ಹೋಗಿ ಅಲ್ಲಿ ಸತ್ತಿರೋ ಸಮಾಧಿ ನೋಡ್ಬೇಕನ್ನೋದು ಏನೈತೆ, ಬೇಡ. ಇಲ್ಲಾಂದ್ರೆ ಈಗ ಸದ್ಯಕ್ಕೆ ದೂರ ಅದು ಪ್ರಯಾಣ ಮಾಡೋದು ಬೇಡಪ್ಪಯ್ಯ. ಬಂದಾಗಿಂದ ದುಡ್ಡು ಭಾಳ ಖರ್ಚಾಗಿದಾವ, ಮತ್ತು ಮನೆಗಿನೇ ಕಟ್ಬೇಕಾದ್ರೆ ಬೇಕಾಗ್ತೈತೆ. ಹನಿ ಹನಿ ಕುಡಿದ್ರ ಹಳ್ಳ ಅಂತ. ಅದಕ್ಕೆ ಎಷ್ಟಾಗ್ತೈತೆ ಅಷ್ಟು ಖರ್ಚು ಮಾಡ್ಕೊಂಡು ಉಳ್ದಿದ್ದ ದುಡ್ಡು ಒಂದು ಸ್ವಲ್ಪ ಜೋಡ್ಸಿ ಇಡೋದು ಕಲಿಬೇಕು. ಬೇಡ, ಇಲ್ಲ ಹತ್ರಕ್ಕೆ ಬೆಳಗ್ಗೆ ಹೋಗಿ ಸಂಜೆ ಬರ್ಬೇಕು ನೋಡು ಅಂತ ಯಾವ್ದಾದ್ರು ಜಾಗ ಕರ್ಕೊಂಡು ಹೋಗಪ್ಪ. ಊಟ ಅದು ನಾವ ಇಲ್ಲ ಮನ್ಯಾಗಿಂದ ಕಟ್ಕೋತೀವಿ, ಗಂಗಾ ನಾನು ಇಬ್ರು ಇದ್ದೀವಿ. ಬೆಳಗ್ಗೆ ಒಂದು ಸ್ವಲ್ಪ ಬೇಗ ಎದ್ದು ರೊಟ್ಟಿ ಪಟ್ಟಿ ಎಲ್ಲ ಮಾಡ್ಕೊಂಡ್ರೆ ಆಗ್ತೈತೆ ಊಟ. ಅಲ್ಲಿ ಹೋಗಿ ಮತ್ತೆ ಎಲ್ಲ ಹೋಟೆಲ್ ಒಳಗೆ ತಿನ್ಬೇಕು, ಅವೆಲ್ಲ ಬೇಡ, ಮತ್ತೆ ಹೊಟ್ಟೆ ಕೆಡ್ತಾವು. ಇಲ್ಲೇ ಪರಿಸರ ನೋಡ್ಬೇಕಪ್ಪ.
ಆಯ್ತು ತಗೊಳಮ್ಮ, ನೀನ್ ಹೆಂಗೆ ಹೇಳ್ತೀಯ ಹಂಗೆ. ಎಲ್ಲಿಗೆ ಹೋಗೋಣ ಹೇಳು.
ಎಲ್ಲಿಗೆ ಹೋಗೋದು? ಗಂಗಾ, ನೀನು ಹೇಳು. ನಂಗೆ ಗೊತ್ತಿಲ್ರಿ ಅತ್ತೆ, ನೀವು ಎಲ್ಲಿಗೆ ಹೋಗ್ತೀರಾ ಅಲ್ಲ ಬರ್ತೀನಿ ನಾನು.
ಅತ್ತೆಗೆ ತಕ್ಕ ಸೊಸೆ. ನೀನು ಹೇಳಲ್ಲ, ನೀನು ಹೇಳಲ್ಲ. ಆಯ್ತು ತಗೊಳಮ್ಮ, ನಾನು ಹೇಳ್ತೀನಿ. ಅಮ್ಮ, ನಾವು ಮುಂಚೆ ಎಲ್ಲ ಕೌದಿ ಹೋಗ್ಯಾಕ ಹೋಗ್ತಿದ್ವಿ ನೋಡು, ಹೊಳೆ ಇತ್ತು ಒಂದು ದೊಡ್ಡದು, ಕಲ್ಲದು ದೊಡ್ಡ ದೊಡ್ಡ ಕಲ್ಲಿದಾವ್, ಅಲ್ಲಿ ಹೋಗೋಣ.
ಹ್ಞೂ, ಚಕಡಿ ಗಾಡಿ ತಗೊಂಡು ಹೋಗ್ತಿದ್ವಲ್ಲಪ್ಪ ಅದ?
ಹ್ಞೂನಮ್ಮ, ಅದ ಹೊಳೆ. ಮುಂಚೆ ಎಲ್ಲ ನಾನು ಅಪ್ಪ ಎಲ್ಲ ಏಡಿ ಮೀನ್ ಹಿಡಿಯಕ್ಕೆಲ್ಲ ಹೋಗ್ತಿದ್ವಲ್ಲಮ್ಮ.
ಹ್ಞೂ, ಕಂಡಾಪಟ್ಟಿ ಏಡಿ ಮೀನ್ ತರ್ತಿದ್ರಿ ನೋಡು. ಈಗೀಗ ಯಾರು ಹೋಗತ್ತಿಲ್ಲ. ಮೊದ್ಲೆಲ್ಲ ಇಲ್ಲಿ ಎಲ್ಲಿ ನಲ್ಲಿ ಇದು, ಅವಾಗ ಮತ್ತೆ 8 ದಿನಕ್ಕೆ ಒಂದ್ಸತಿ ಚಕಡ್ಯಾಗ ಕೌದಿ ಬೆಡ್ಶೀಟ್ ಹಾಕೊಳ್ಳೋದು ಹೋಗೋದು ಮಾಡತ್ತಿದ್ರು. ಈಗ ನಲ್ಲಿ ತೊಟ್ಟಿ ಎಲ್ಲ ಮಾಡಿದ್ದಾರೆ, ಇಲ್ಲ ತೊಳಿತಾರ. ಹೋಗೋನ್ ತಗೋ, ಅಲ್ಲಿ ಪ್ರಶಾಂತವಾದ ಜಾಗ ಐತೆ, ಕುಂತು ಊಟ ಅದು ಮಾಡಿ ಅಲ್ಲಿ ನೀರಾಗ ಆಟ ಆಡ್ತಾರೆ ಸ್ವಲ್ಪ ಹೊತ್ತು ಹುಡುಗರು. ಹೋಗಿ ಬರೋಣಂತೆ. ನಿಮ್ಮ ಅಪ್ಪನೂ ಕರ್ಕೋಬೇಕು, ಬರಲ್ಲ ಅಂತೈತೆ ನೋಡೋದು. ಮನ್ಯಾಗ ಇರ್ತೀನಿ, ನೀವು ಹೋಗಿ ಬರ್ರಿ ಅಂತೈತೆ. ನೀನೇ ಹೇಳೊಂದ್ ಸ್ವಲ್ಪ ಹೋಗೋಣ. ಹಾಂ.
ಹ್ಞೂ ಹ್ಞೂ ಹೇಳ್ತೀನಿ ತಗೊಳಮ್ಮ. ಚಕಡಿ ಗಾಡಿ ತಗೊಂಡ್ ಹೋದ್ರ ಅಪ್ಪಾಜಿನ ಬರ್ಬೇಕು, ಮತ್ತು ನನಗೆಲ್ಲಿ ಚಕಡಿ ಗಾಡಿ ಹೊಡ್ಯಕ್ ಬರ್ತೈತಿ? ರೋಡ್ ಮೇಲೆ ಅಷ್ಟು ಹೊಡಿತೀನಿ, ಅಲ್ಲಿಂದ ಕಡೆಗೆ ಮತ್ತು ಕಾಡೊಳಗೆ ಹೊಡ್ಯಕ್ ಬರಲ್ಲ ನನಗೆ. ಹೇಳ್ತೀನಿ ಇವತ್ತು ರಾತ್ರಿಕಿಗ ಮತ್ತೆ ಎಲ್ಲ ರೆಡಿ ಮಾಡ್ಕೋರಿ. ಬಟ್ಟೆ ಗಂಗಾ, ಬಟ್ಟೆ, ಲುಂಗಿ, ಹುಡುಗರು ಬಟ್ಟೆ ಎಲ್ಲ ರಾತ್ರಿಕ ತುಂಬಿಡ್ರಿ. ಬೆಳಗ್ಗೆ ಅಂತಂದ್ರೆ ಹೋಗ್ಬಿಡೋಣ. ಅಲ್ಲಿ ಏನೇನು ಅವಶ್ಯಕತೆ ಐತೆ ಎಲ್ಲ ಬ್ಯಾಗ್ ಒಳಗೆ ಹಾಕಿ ತುಂಬ್ಕೊಂಡು ಇಟ್ಕೋರಿ. ಹಾಂ ಗಂಗಾ, ನಂಗೆ ಲುಂಗಿ ಬೇಡ, ನೈಟ್ ಪ್ಯಾಂಟ್ ಇಟ್ಕೊಂಡ್ಬಿಡು ಅಂತ. ಹ್ಞೂ, ಜಲ್ದಿ ಒಂದು ಸ್ವಲ್ಪ ಎದ್ದು ಅಡುಗೆ ಅದು ಮಾಡ್ಕೊಳ್ಳೋದಿದ್ರೆ ಮಾಡ್ಕೋರಿ. ಬೆಳಗ್ಗೆ ಇಲ್ಲಿಂದ ಜಲ್ದಿ ಅಂತಂದ್ರು 7, 7:30ಗಂದ್ರ ಜಾಗ ಬಿಟ್ಬಿಡೋಣಮ್ಮ.
ಹ್ಞೂ ಹ್ಞೂ ಆಯ್ತು ತಗೊಳಪ್ಪ. ನಾವೇನು ಜಲ್ದಿ ಒಂದು ಸ್ವಲ್ಪ 5 ಗಂಟೆಗೆ ಎದ್ದೆಲ್ಲ ಮಾಡ್ಕೊಂಡ್ರೆ ಆಗ ಬಿಡ್ತೈತೆ. ಜಲ್ದಿನ ಹೋಗೋಣಂತ. ಬಿಸಿಲಾಗೋಕ್ಕಿಂತ ಮುಂಚೆ ಹೋಗಿ ಸಾಯಂಕಾಲ ಮತ್ತು ಬಿಸಿಲು ಇಳಿದ ಮೇಲೆ ಬರೋಣಂತ.
ಹ್ಞೂ ಹ್ಞೂ ಹಂಗೆ ಮಾಡೋಣ ತಗೊಳಮ್ಮ. ಈಗ ಹೊಲ ಕಡೆಗೆ ಹೋಗಿ ಅಪ್ಪಾಜಿಗೆ ಹೇಳಿ ಬರ್ತೀನಿ, ಚಕಡಿ ಗಾಡಿ ಮತ್ತು ಎತ್ತು ಎಲ್ಲ ಮನೆ ಕಡೆಗೆ ಹೊಡ್ಕೊಂಡ್ ಬಾ, ಮತ್ತು ನಾಳೆ ಬೆಳಗ್ಗೆಗಂದ್ರೆ ಹೋಗೋದಾಗಲ್ಲ, ಜಲ್ದಿ ಹೋಗ್ಬೇಕಲ್ಲ. ಅದಕ್ಕೆ ಇವತ್ತು ರಾತ್ರಿಕೀಗ ಈ ಕಡೆಗೆ ಎತ್ತು ಹೊಡ್ಕೊಂಡ್ ಬಾ ಅಂತ ಹೇಳ್ತೀನಿ.
ಹ್ಞೂ ಆಯ್ತು ತಗೊಳಪ್ಪ, ಹೋಗುವಂತೆ. ಆದ್ರೆ ಈ ಕೆಟ್ಟ ಬಿಸಿಲಾಗ ಹೋಗೋದು ಬೇಡಪ್ಪ ಹೊಲ ಕಡೆಗೆ. ಮೊದ್ಲ ಭಾಳ ಬಿಸಿಲೈತೆ. ಅಡುಗೆದು ಆಗೈತೆ, ಊಟ ಮಾಡಿ ಒಂದು ಸ್ವಲ್ಪ ಹೊತ್ತು ಮಕ್ಕೊಂಡೆದ್ದು 4, 4:30 ಹಂಗದು ಹೋಗಿ ಬರುವಂತೆ.
ಹ್ಞೂ ಆಯ್ತಮ್ಮ.
ಆಯ್ತು ರೀ ಫ್ರೆಂಡ್ಸ್, ಮಧ್ಯಾಹ್ನದ ಅಡುಗೆ ಆಗೈತ್ರಿ, ಹೊಟ್ಟೆನೂ ಹಸ್ತೈತೆ. ಊಟ ಅದು ಮಾಡಿ ಒಂದು ಸ್ವಲ್ಪ ಸ್ವಲ್ಪ ಹೊತ್ತು ಮಕ್ಕೊಂಡೆದ್ದು ನಾಳೆಗೆ ಏನು ಹೋಗೋದೈತಲ್ರಿ, ಎಲ್ಲ ತಯಾರಿ ಮಾಡ್ಕೋತೀವ್ರಿ. ಗಂಗಾ, ನಡಿಯವ, ತಟ್ಟೆ ಮಾಡಿ ನಡಿ. ಊಟ ಮಾಡಿ ಒಂದು ಸ್ವಲ್ಪ ಹೊತ್ತು ಮಕ್ಕೊಂಡೆದ್ದು ನೋಡೋಣ, ಚಪಾತಿ ಏನು ರೊಟ್ಟಿ ಮಾಡ್ಕೊಳ್ಳೋದು ನಾಳೆ. ಒಣ ಚಟ್ನಿ ಅವೆಲ್ಲ ಇವತ್ತು ರಾತ್ರಿಗೀಗ ಮಾಡಿಡೋಣ. ನಾಳೆ ಆಮೇಲೆ ಬಿಸಿ ಬಿಸಿ ರೊಟ್ಟಿ ಇಲ್ಲ ಚಪಾತಿ ಮಾಡ್ಕೊಂಡು ಹೋಗೋದಿದ್ರೆ ನಾಳೆಗೀಗ ಮಾಡ್ಕೊಂಡ್ರೆ ಆಗ್ತೈತಿ. ಹ್ಞೂ ಆಯ್ತು ರಾಮ್ ಕೃಷ್ಣ.
ಹರೇ
ಅಪ್ಪಯ್ಯ, ಕೈ ಕಾಲು ಮುಖ ತಕೊಂಡು ಒಳಗೆ ನಡ್ರಿ, ಬರ್ತೀನಿ ನಾನು. ಈ ಹುಡುಗರು ಒಂದು ಸ್ವಲ್ಪ ಹೋಗಿ ಕರ್ಕೊಂಡು ಬರ್ತೀನಿ.
ಹ್ಞೂ ಆಯ್ತಮ್ಮ, ಹೋಗ್ ಬಾ ಹೋಗ್. <laughs> ಮಿಸ್ಸಸ್ ಗಂಗಾ ಅವರೇ, ತಟ್ಟೆ ಮಾಡಿ ಬರ್ರಿ, ಹೊಟ್ಟೆ ಹಸ್ತೈತಿ.
<laughs> ಬಂದೆ ರೀ.